Hello everyone, welcome to my channel Ragini jashpari Vlogs. Friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್, ನೀವು ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ವ್ಲಾ ಇವತ್ತಿನಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ನಿಮ್ಮ ಸಹಕಾರ ಇರಲಿ. ನನ್ನ ನಾನು ರೀಲ್ಸ್ ಮಾಡ್ತಾಯಿದ್ದೆ. ನನ್ನ ಫ್ರೆಂಡ್ಸು, ನನ್ನ ಸಿಸ್ಟರ್ಸು, ನನ್ನ ಕೊಲೀಗ್ಸ್ ಎಲ್ಲರೂ ವ್ಲಾಗ್ಸ್ ಮಾಡು, ತುಂಬ ಚೆನ್ನಾಗಿ ಮಾಡ್ತೀಯ ರೀಲ್ಸ್ನ, ವ್ಲಾಗ್ಸ್ ಮಾಡು ಅಂತ ಹೇಳ್ತಾಯಿದ್ರು. ನನ್ನ ಮನಸ್ಸಲ್ಲೂ ವ್ಲಾಗ್ಸ್ ಮಾಡೋಣ ಅನ್ನೋದು ನನಗೂ ನನ್ನ ಇಷ್ಟನೂ ಇತ್ತು. ಆದ್ದರಿಂದ ನಾನು ಇವತ್ತಿನಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ದಯವಿಟ್ಟು ನಿಮ್ಮ ಸಹಕಾರ ನನ್ನ ಜೊತೆ ಇರಲಿ. ಆದಷ್ಟು ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ಸ್ ಏನಾದ್ರು ಕಮೆಂಟ್ಸು ಮಾಡಿ. ಏನಾದ್ರು ತಪ್ಪಿದರೆ ನನ್ನಲ್ಲಿ ಅದನ್ನ ನಾನು ಕರೆಕ್ಟ್ ಮಾಡ್ಕೋತೀನಿ. ನಿಮ್ಮ ಕಮೆಂಟ್ಸ್ ಮುಖಾಂತರ ಅದನ್ನ ನಾನು ಸರಿಪಡಿಸ್ಕೋತೀನಿ. Thank you friends.
So ರೆಡಿಯಾಗಿ ಟಿಫನ್ ಎಲ್ಲ ಮಾಡಿಕೊಂಡು ನಾವು ಈವ್ನಿಂಗ್ ಅಂತ ಪ್ಲಾನ್ ಪ್ಲಾನ್
ಟೈಮ್ ಬಂದು ಐದು ಗಂಟೆ ಆಗಿದೆ. ನಾನು ಇಲ್ಲೇ ನನ್ನ ಮಕ್ಕಳನ್ನ ಆಟ ಆಡೋಕ್ಕೆ ಕರ್ಕೊಂಡು ಹೋಗೋಣ ಅಂದ್ಕೊಂಡಿದ್ದೆ. ಈಗ ಪಾರ್ಕಿಗೆ ಕೇಳಿದ್ದಾರೆ, ಪಾರ್ಕಿಗೆ ಕರ್ಕೊ ಹೋಗ್ತಾ ಇದ್ದೀನಿ. ಆಯಿತು, ನನ್ನ ಫ್ರೆಂಡ್ ಜೊತೆ ಹೋಗ್ತಾ ಇದ್ದೀನಿ ನಾನು ಪಾರ್ಕ್ಗೆ, ನನ್ನ ಮಕ್ಳು ಕರ್ಕೊಂಡು. ಇಳಿ ಮಗಳೇ, ಇವಳು ನನ್ನ ಮಗಳು, ಇವನು ನನ್ನ ಮಗ. ಹಾಯ್ ಮಾಡು. ಹ್ಞೂ ಹ್ಞೂ ನಡಿಯ. ಪಾರ್ಕಿಂದ ಮುಗಿಸ್ಕೊಂಡು ಬಂದ್ವಿ. ಈಗ ಟೈಲರ್ ಶಾಪಿಗೆ ಬಂದಿದ್ದೀವಿ. ಇವನು ಚೆನ್ನಾಗಿ ಹೊಲಿತಾರೆ ಇವರು, ಅಂಕೇಶ್ ಅಂತ ಇವರು. ನಮ್ಮ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ಇವರೇ ಮಾಡೋದು. ಹಾಯ್ ಅಂಕೇಶ್, ಹಾಯ್ ಮಾಡಿ. ಹ್ಞೂ ನಾವು ಈಗ ಟಾಪ್ಗಳು ನೀಡ್ಸಕ್ಕೆ ಬಂದಿದ್ದೀವಿ, ಟಾಪ್ಗಳು ಕೊಡ್ತಿದ್ದೀವಿ. ನಾನು ನಾನು ಮತ್ತೆ ನನ್ನ ಫ್ರೆಂಡು ಮಂಗಳ ಬಂದಿದ್ದೀವಿ. ಹಾಯ್.
ಇವರು ನನ್ನ ಫ್ರೆಂಡ್ ಮಂಗಳ ಅಂತ. ಸೊ ಇವ್ರ ಜೊತೆ ನಾನು ಹೋಗಿದ್ದೆ ಪಾರ್ಕಿಗೆ.
ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಬ್ಲಾಗ್ ಇಷ್ಟ ಆಯಿತು, ನಿಮ್ಗಳಿಗೂ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಹೀಗೆ ನೋಡ್ತಾ ಇರಿ, ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾತ್ರ ಮರಿಲೇಬೇಡಿ. ದಯವಿಟ್ಟು ನಮಗೂ ಪ್ರೋತ್ಸಾಹ ನೀಡಿ. Thank you. ಮತ್ತೆ ನಾಳೆ ಹೊಸ ಬ್ಲಾಗ್ ಜೊತೆ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Bye bye friends.